ಕಳ್ಕೊಂಡಿರೋರ್ನ ನೆನ್ಸ್ಕೋತೀವಿ. ನಮ್ಮ ಉಸಿರಲ್ಲೇ ಜೊತೆಯಾಗಿರೋರ್ನ ಯಾರು ನೆನ್ಸ್ಕೋತಾರೆ? ಅವಳ ಕೋಪ, ಹಠ, ಪ್ರೀತಿ, ಅವಳ ನಗು, ಇದನ್ನೆಲ್ಲ ಮರೆಯಕ್ಕಾದ್ರೆ ತಾನೆ ನಾನು ಅವಳನ್ನ ನೆನ್ಸ್ಕೋಬೇಕು. ಅವಳಿದ್ದಾಗ ಪ್ರತಿಯೊಂದಕ್ಕೂ ಹಠ ಮಾಡ್ತಾ ಇದ್ಲು, ಎಷ್ಟು ಕಾಟ ಕೊಡ್ತಾಳೆ ಅಂತ ಅನ್ಸ್ತಾ ಇತ್ತು. ಆದ್ರೆ ಅವಳು ನನ್ ಬಿಟ್ಟೋದ್ಮೇಲೆ ನನ್ನ ಇನ್ನೂ ಜಾಸ್ತಿ ಕಾಡಿತ್ತು. ಪ್ರೀತಿ ಅಂದ್ರೆ ಏನು ಅಂತ ಕೇಳಿದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಕಷ್ಟ ಆಗುತ್ತೆ. ಆದ್ರೆ ನನ್ನ ಪ್ರಕಾರ ಪ್ರೀತಿ ಅಂದ್ರೆ ಅದ್ ನನ್ನ ನಿಧಿ. ಅವಳ ಹೆಸರು ಹೇಳ್ತಿದ್ದಂಗೆನೆ ಈ ಮುಖದ ಮೇಲೆ ನಗು ಬರುತ್ತೆ. ಅವಳು ನನ್ನ ಜೊತೆ ಇದ್ದಿದ್ದು ಬರೀ ಒಂದ್ ವರ್ಷ ಮಾತ್ರ. ಆದ್ರೆ 7 ಜನ್ಮಕ್ಕಾಗೋಷ್ಟು ನೆನಪುಗಳನ್ನ ಬಿಟ್ಟೋಗಿದ್ದಾಳೆ. ಕೆಲವು ಟೈಮ್ ನನ್ನ ಜೀವನ ನೋಡಿದ್ರೆ ನಾನೇ ಕನ್ಫ್ಯೂಸ್ ಆಗ್ಬಿಡ್ತೀನಿ. ನಿಧಿ ನನ್ನ ಜೊತೆ ಇಲ್ಲ ಅಂತ ದುಃಖ ಪಡ್ಲು ಅಥವಾ ಅಟ್ಲೀಸ್ಟ್ ಒಂದ್ ವರ್ಷನಾದ್ರೂ ನನ್ನ ಜೊತೆ ಇದ್ಲು ಅಂತ ಖುಷಿ ಪಡ್ಲು ಅಂತ.